ನಮಸ್ಕಾರಗಳು. ಇಂದಿನ ವಿಷಯ, ಒಂದು ವಿಷಯವನ್ನ ರಹಸ್ಯವಾಗಿಡುವುದು ಭಗವಂತ, ಅದೇ ವಿಷಯವನ್ನ ಬಹಿರಂಗಪಡಿಸುವುದು ನಾವೆಲ್ಲರೂ. ಭಗವಂತ ಸರ್ವಂತ್ರಯಾಮಿ, ಹಣು ರೇಣು ತೃಣ ಕಾಷ್ಟಗಳಲ್ಲೆಲ್ಲ ಅವನು ಅಡಗಿದ್ದಾನೆ. ಭೂಮಿಗೆ ಒಂದು ಮಗು ಜನನವಾಗಿ ಬರಬೇಕು ಅಂದರೆ ಅದು ಅವನ ವಿಧಿಲೀಲೆನೇ ಆಗಿರುತ್ತೆ. ಇಂಥ ದಿನ ಇಂಥ ಕ್ಷಣ ಅವನು ಭೂಮಿಗೆ ಬರಬೇಕು, ಅವನ ಮರಣನೂ ಅಂದೇ ನಿರ್ಧಾರ ಆಗಿರುತ್ತೆ. ಅದು ಅವನು ಮುಚ್ಚಿಟ್ಟಂಥ ವಿಷಯದ ರಹಸ್ಯ. ಅದೇನಾದರೂ ಮನುಷ್ಯನಿಗೆ ಗೊತ್ತಾಗಿದ್ದಿದ್ರೆ, ಇವನ ಸಾವು ಇಂಥ ದಿನನೇ ಬರುತ್ತೆ, ಇವನು ಇಷ್ಟು ವಯಸ್ಸಿಗೆ ಉನ್ನತ ಸ್ಥಾನವನ್ನು ಹೇರ್ತಾನೆ ಅನ್ನುವಂಥ ವಿಷಯ ಏನಾದರೂ ಮನುಷ್ಯನಿಗೆ ಗೊತ್ತಾಗಿದ್ದಿದ್ರೆ, ಒಳ್ಳೇದಾಗಿದ್ರೆ ಯಾರೂ ಪಬ್ಲಿಸಿಟಿ ಮಾಡ್ತಿರ್ಲಿಲ್ಲ. ಅದೇ ಅವನ ಸಾವು ಹದಿನೆಂಟು ವರ್ಷಕ್ಕೆ ಬಂದ್ಬಿಡುತ್ತೆ, ಮೂವತ್ತು ವರ್ಷಕ್ಕೆ ಬಂದಿದ್ ಬರುತ್ತೆ ಅಂತ ಏನಾದ್ರು ಗೊತ್ತಾಗಿದ್ದಿದ್ರೆ ಅವನ್ಗೆ ಯಾರು ಮದುವೆ ಆಗ್ತಿದ್ರು, ಮತ್ತೊಂದೇನಾಗ್ತಿತ್ತು, ಆಗ್ತಿರ್ಲಿಲ್ಲ. ಹಾಗಾಗಿ ವಿಷಯವನ್ನ ಬಹಿರಂಗಪಡಿಸುವುದು ನಮ್ಮ ಮನುಷ್ಯನ ಸ್ವಭಾವ ಆಗಿರ್ತದೆ. ರತ್ನಾಕರ ಒಬ್ಬ ದರೋಡೆಕೋರ, ಅವನ ಬಾಯಲ್ಲಿ ಶ್ರೀರಾಮನ ಜಪನೇ ಬರ್ತಾ ಇರಲಿಲ್ಲ. ಅಂತಹ ಒಬ್ಬ ರತ್ನಾಕರ ಮುಂದೊಂದು ದಿನ ರಾಮಾಯಣವನ್ನ ಬರೀತಾನೆ. ಅದು ನಮ್ಗೆ ಯಾರಿಗಾರು ಗೊತ್ತಿತ್ತ? ಮನುಷ್ಯರಿಗೆ ಗೊತ್ತಿರಲಿಲ್ಲ. ಕಾಲ ಕಳೆದಂತೆ ಸಾವಿರದ ಇನ್ನೂರ ಐವತ್ತು ವರ್ಷಗಳಿಗೆ ಒಂದು ಯುಗ ಅನ್ನುವಂಥದ್ದು ಇರುತ್ತೆ. ಆ ಯುಗದಲ್ಲಿ, ದ್ವಾಪರ ಯುಗದಲ್ಲಿ ಅಟ್ಟಹಾಸದಿಂದ ಮೆರಿತಿರುವಂಥ ನಮ್ಮಂಥ ಮನುಷ್ಯರೆಲ್ಲರನ್ನ ಮಟ್ಟ ಹಾಕಬೇಕು ಅಂತಾನೆ ಹೇಳಿ ಮಹಾಭಾರತ ನಡೀತು. ಆ ಮಹಾಭಾರತದಲ್ಲಿ ಹಲವಾರು ಅಟ್ಟಹಾಸ ಮೆರೆಯುತ್ತಿದ್ದಂಥ ಮನುಷ್ಯರೆಲ್ಲ ಅಸುನೀಗಿದ್ರು. ಹಾಗಾಗಿ ವಿಷಯವನ್ನ ರಹಸ್ಯವಾಗಿರುವುದು ಭಗವಂತನ ನಿಶ್ಚಯ, ಬಹಿರಂಗಪಡಿಸುವುದು ಮಾನವರಾದ ನಮ್ಮಂಥ ಅಲ್ಪಮಾನವರು. ಇರಲಿ ಜೀವನದ ರಹಸ್ಯ, ಇರಲಿ ಜೀವನದ ರಹಸ್ಯ, ಅರೆ ಪರದೆ ಒಳಗಡಗಿ ಅರಸಿ ಬರಲಿ ಬೀದಿ ಬತ್ತಲೆಯ ಬೆವರ ಅರಿಸುವವರು ಯಾರು ಅನ್ನುವಂಥ ಯುಕ್ತಿಯೊಂದಿಗೆ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಸರ್ವರಿಗೂ ಧನ್ಯವಾದಗಳು.